ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends ನೋಡಿ, ಇವತ್ತು ಈ ಸ್ಯಾರಿಯಲ್ಲಿ ನಾವು ಹೇಗೆ ಕುರ್ತಾ ಟಾಪ್ನ ನಾವು ರೆಡಿ ಮಾಡೋಣ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡೂ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಪಲ್ಲು ಅಲ್ಲಿ ಈ ರೀತಿಯಾಗಿ ಬಂದಿದೆ. ಇದನ್ನು ನಾವು ಸ್ಲೀವ್ಸಿಗೆ ತಗೊಳ್ಳೋಣ. ಹಾಗೆಯೇ ಇಲ್ಲಿ ಬಾರ್ಡರ್ ಬಂದಿದೆ ನೋಡಿ, ಈ ರೀತಿಯಾಗಿ ಇರೋದನ್ನ ನಾವಿಲ್ಲಿ ಮೇಲೆ ಕೆಳಗೆ ಎರಡೂ ಸೈಡ್ ಬಾರ್ಡರ್ ಬಂದಿದೆ. ನನಗೆ ಫಾರ್ಟಿ ಫೈವ್ ಲೆಂತ್ ಬಂದಿರೋದ್ರಿಂದ ಸ್ಯಾರಿಯಲ್ಲಿ ಹಾಗೇನೆ ತೊಗೋತೀನಿ. ಹಾಗೆ ಇಲ್ಲಿ ಲೈನಿಂಗ್ ನೋಡಿ ಡಬಲ್ ಫೋಲ್ಡಿಂಗ್ನಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾನು ಫುಲ್ ಲೆಂತು ನಲ್ವತ್ತು ಇಂಚಿಗೆ ತೊಗೊತಾ ಇದ್ದೀನಿ. ಯಾಕಂದರೆ ಮೇಯ್ನ್ ಫ್ಯಾಬ್ರಿಕ್ಕು ನನಗೆ ಫಾರ್ಟಿ ಫೈವ್ ಬರುತ್ತೆ, ಲೈನಿಂಗ್ ಆಗಿರೋದ್ರಿಂದ ಈಗ ಇಲ್ಲಿ ನಾನು ಫಾರ್ಟಿಗೆ ತೊಗೋತಾ ಇದ್ದೀನಿ. ಈಗ ಇಲ್ಲಿ ನಾವು ಮಿಡ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟ್ ನೋಡಿ, ಸೆವೆನ್ ಪಾಯಿಂಟ್ ಫೈವ್ಗೆ ಮಾರ್ಕ್ ಮಾಡಿದ್ರೆ ನಂಗೆ ಇಲ್ಲಿ ಶೋಲ್ಡರ್ ಎಲ್ಲ ಜಾಯ್ನ್ ಆಗಿ ನಿಮಗೆ ಸೆವೆನ್ ಉಳ್ಕೊಳ್ಳುತ್ತೆ. ಈ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೋಬೇಕು. ಹಾಗಾಗಿ ನೋಡಿ, seven point five, fourteen point five ಈ ರೀತಿಯಾಗಿ ತಗೊಂಡಾಗ ನಿಮ್ಗೆ ಏನಾಗುತ್ತೆ ಅಂತಂದರೆ ಇಲ್ಲಿ ನಿಮಗೆ ಅರ್ಧ ಇಂಚು ಮೇಲೆ ಹೋದಾಗ ಸೆವೆನ್ನು ಫೋರ್ಟೀನು ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ತೊಗೊಳ್ಬೇಕಾಗತ್ತೆ. ಈಗ ಇಲ್ಲಿ ನಾವು ಟ್ವೆಂಟಿ ಒನ್ ಪಾಯಿಂಟ್ ಫೈವ್ ಅಂದರೆ seven point five, fourteen point five, twenty one point five ಈ ರೀತಿಯಾಗಿ ಇಲ್ಲಿ ನಾವು ಲೈನ್ನ ಹಾಕ್ಕೊಂಡ್ರೆ ಇದು ಆಲ್ಮೋಸ್ಟ್ ಎಲ್ಲದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಕುರ್ತಾ ಒಂದು thirty to the forty forty five ತನಕ ಏಜ್ ಇರೋರಿಗೆ ಈ ರೀತಿಯಾಗಿ, ಟ್ವೆಂಟಿ ಏಯ್ಟಿಂದ ಹಿಡಿದು ಫಾರ್ಟಿ ತನಕ ಫಾರ್ಟಿ ಸೈಜ್ ಇರೋರಿಗೆ ಈ ಥರ ನೀವು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. Seven point five, fourteen point five ಹಾಗೆ ಟ್ವೆಂಟಿ ಒನ್ ಪಾಯಿಂಟ್ ಫೈವ್. ಈ ಟ್ವೆಂಟಿ ಒನ್ ಪಾಯಿಂಟ್ ಫೈವಿಂದ ನಮಗೆ ಸೈಡ್ ಸ್ಲಿಟ್ ಅನ್ನೋದು ಓಪನ್ ಆಗುತ್ತೆ ಈ ರೀತಿಯಾಗಿ ನೀವು ಮಾಡಿದಾಗ. ಈಗ ಇಲ್ಲಿ ನಾವು ಚೆಸ್ಟ್ ಮೆಷರ್ಮೆಂಟ್ ನಿಮ್ಮದು ಟೆನ್ ಅಂತ ಚೆಸ್ಟ್ ಮೆಷರ್ಮೆಂಟ್ ಇತ್ತು ಅಂತ ಅಂದರೆ ಅದಕ್ಕೆ ಒನ್ ಪಾಯಿಂಟ್ ಫೈವ್ ಪ್ಲಸ್ನ ಮಾಡಿಕೊಂಡು ನೀವು ಇಟ್ಟಾಗ ನಿಮಗೆ ಇಲ್ಲಿ ಫ್ರೀನೆಸ್ ಅನ್ನೋದು ಬರುತ್ತೆ. ಇಲ್ಲಿ ನಾವು ಟೆನ್ ಮೆಷರ್ಮೆಂಟ್ ಅಂದರೆ ಫೋರ್ಟಿ ಸೈಜ್ ಆಯಿತು ಅಂತಂದರೆ ಅದಕ್ಕೆ ನಾವು ಒನ್ ಪಾಯಿಂಟ್ ಫೈವ್ ಸೇರಿಸಿ ಲೆವೆನ್ ಪಾಯಿಂಟ್ ಫೈವ್ನ ಇಟ್ಟಿದ್ದೀನಿ. ಹಾಗೆಯೇ ವೇಸ್ಟ್ ಬಂದು ಟೆನ್ ಪಾಯಿಂಟ್ ಫೈವ್ ಅಂದರೆ ನೈನ್ ಸಮಥಿಂಗ್ ಅಂತ ಬರೋದಕ್ಕೆ ನಾವು ಒನ್ ಪಾಯಿಂಟ್ ಫೈವ್ ಅಂದರೆ ಲೂಸ್ನೆಸ್ಸಿಗೋಸ್ಕರ ಟೆನ್ ಪಾಯಿಂಟ್ ಫೈವ್ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಡೌನ್ ಸೈಡ್ ಸ್ಲಿಟ್ಟಲ್ಲಿ ನಾನು ಲೆವೆನ್ ಪಾಯಿಂಟ್ ಫೈವ್ನ ಇಟ್ಟಿದ್ದೀನಿ. ಈಗ ಇಲ್ಲಿ ನಾವು ನೋಡಿ ಈ ರೀತಿಯಾಗಿ ನಾವು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಭುಜ ಮಾರ್ಕ್ ಮಾಡೋಣ. ಭುಜ ಶೋಲ್ಡರ್ ಏನನ್ನ ಮೆಷರ್ಮೆಂಟ್ ಮಾಡ್ಕೊಂಡಿರ್ತೀವಿ ಅದರ ಆಫು. ಸೊ ಏಳನ್ನ ನಾನೀಗ ಇಲ್ಲಿ ಇಡ್ತಾ ಇದ್ದೀನಿ. ಈ ಸೈಡ್ ಕೂಡ ಏಳನ್ನ ಇಟ್ಬಿಟ್ಟು ನೀಟಾಗಿ ಇಲ್ಲಿ ಒಂದು ಲೈನ್ನ ಹಾಕೊಳ್ಳೋಣ. ಲೈನ್ ಹಾಕೊಂಡಾಗ ನಿಮಗೆ ಈಸಿಯಾಗಿ ಬರುತ್ತೆ. ಇಲ್ಲಿ ನಮಗೆ ಹಾರ್ಮೋಲ್ ಅನ್ನೋದನ್ನ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ ಕಂಕಳು ಅನ್ನೋದು ಬರೋದು. ಸೊ ಈಗ ಇಲ್ಲಿ ನಾವು ಏನು ಮಾಡೋಣ ಅಂದರೆ ಇದಕ್ಕೆ ನಾವು ಸೆವೆನ್ ತೊಗೊಂಡಿದ್ದೀವಲ್ಲ, ಇಲ್ಲಿಗೆ ಒಂದು ಮಿಡ್ ಪಾಯಿಂಟಿಗೆ ಮಾರ್ಕ್ ಮಾಡೋಣ. ಯಾಕಂದರೆ ಸೈಡ್ ಸ್ಲಿಟ್ ಹೇಗೆ ನಾವು ಮಾರ್ಕ್ ಮಾಡ್ಕೋತೀವಿ ಅದೇ ರೀತಿಯಾಗಿ ಈಗ ಇಲ್ಲಿ ನಾವು ಕಂಕ್ಳಿಗೂ ಈ ಥರ ಮಿಡ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ ಈಗ ಒಂದೂವರೆಯಿಂದ ಒಂದು ಮುಕ್ಕಾಲು ತನಕನೂ ಇಡ್ಬೋದು. ಇದು ಕುರ್ತಾ ಆಗಿರೋದ್ರಿಂದ ಈ ರೀತಿಯಾಗಿ ಮಾರ್ಕ್ನ ಮಾಡಿಕೊಂಡು ಈಗ ಇಲ್ಲಿ ನೀವು ಶೇಪ್ನ ಕೊಡಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ನೀವು ಶೇಪ್ ಕೊಟ್ಟಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಫ್ರಂಟು ಮತ್ತು ಬ್ಯಾಕ್ ಎರಡರದ್ದು ನಾನು ಸೈಜ್ ಶೇಪ್ ಅಂದರೆ ಹಾರ್ಮೋಲ್ನ ಮಾರ್ಕ್ನ ಮಾಡಿದ್ದೀನಿ. ಈ ರೀತಿಯಾಗಿ ಎರಡಕ್ಕೂ ಕಾಲು ಇಂಚ್ ವ್ಯತ್ಯಾಸ ಇರಬೇಕು ಫ್ರಂಟಿಗೆ ಮತ್ತು ಬ್ಯಾಕಿಗೆ. ಹಾಗೆ ನೆಕ್ ವಿಡ್ತನ್ನ ನಾನು ಎರಡೂವರೆ ತಗೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ ವಿಡ್ತು ಎರಡೂವರೆ, ನೆಕ್ ಡೀಪ್ ಬಂದು ಏಳು ಇಂಚನ್ನ ತಗೊತಾ ಇದ್ದೀನಿ. ಫ್ರಂಟು ಬ್ಯಾಕು ಎರಡಕ್ಕೂ ಸೇಮ್ ನೆಕ್ ಡೀಪ್ನ ಹೇಳಿದ್ದಾರೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾವು ಡಬಲ್ ಫೋಲ್ಡ್ ಇಟ್ಕೊಂಡಿರೋದ್ರಿಂದ ಫ್ರಂಟು ಬ್ಯಾಕು ಎರಡೂ ಒಟ್ಟಿಗೆ ಕಟ್ ಮಾಡ್ಕೋಬೋದು. ಮಾರ್ಕ್ ಮಾಡಬೇಕಾದ್ರೆ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನು ಈಗ ಏನಕ್ಕೂ ಮಾರ್ಕ್ ಮಾಡಿಲ್ಲ, ಬರೀ ನೆಕ್ ವಿಡ್ತನ್ನ ಮಾತ್ರ ಮಾರ್ಕ್ ಮಾಡಿದ್ದೀನಿ. ಈಗ ಇಲ್ಲಿ ನಾವು ಈ ಶೇಪ್ನ ಕೊಡೋಣ. ನಿಮಗೆ ಚೂಡಿ ಕುರ್ತಿ ಯಾವುದ್ರಲ್ಲಾದರೂ ಈ ರೀತಿಯಾಗಿ ಶೇಪ್ ಅನ್ನೋದು ಬಂದಿರುತ್ತಲ್ವ, ಈ ರೀತಿಯಾಗಿ ನೀವು ಫಸ್ಟು ಮಾರ್ಕ್ನ ಮಾಡಿಕೊಂಡು ನಿಮಗೆ ಇಲ್ಲಿ ಗ್ಯಾಪ್ ಎಷ್ಟು ಬೇಕು, ಕ್ಲಾತ್ ಎಷ್ಟಿರುತ್ತೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಮಗೆ ಸ್ವಲ್ಪ ದಪ್ಪ ಸಣ್ಣ ಹಾಕ್ತೀವಿ ಅಂದವರು ಒಂದು ಎರಡೆರಡು ಇಂಚಷ್ಟು ನೀವು ಕಚ್ಚಾನ ಬಿಟ್ಕೊಂಡ್ರೆ ನಿಮಗೆ ಇಲ್ಲಿ ಇದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಇದಕ್ಕೂ ಕೂಡ ಅಷ್ಟೇ ಇದೇ ರೀತಿಯಾಗಿ ನಿಮ್ಗೆ ಈ ಶೇಪ್ ಅನ್ನೋದು ಏನಿದೆ ಇದೇ ರೀತಿಯಾಗಿ ಬಂದರೆ ನಿಮಗೆ ಇದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿಯಾಗಿ ನೀವು ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಈಗ ನಾವು ಬಾಟಮ್ನ ಮಾರ್ಕ್ ಮಾಡ್ಕೊಳ್ಳೋಣ. ಬಾಟಮ್ ನಾನು ಹನ್ನೊಂದು, ಇಲ್ಲಿ ಒಂಚೂರು ವ್ಯತ್ಯಾಸ ಏನಾದ್ರು ಇತ್ತು ಅಂತ ಅಂದಾಗ ಈ ರೀತಿಯಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಈಗ ಇಲ್ಲಿ ನಾನು ಹನ್ನೊಂದುವರೆಗೇ ಬಾಟಮ್ನ ಇಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸೈಡ್ ಸ್ಲಿಟ್ ಕೂಡ ಆಗುತ್ತಲ್ವ, ಕರೆಕ್ಟಾಗಿ ಬರಬೇಕು. ಹಾಗಾಗಿ ಸೈಡ್ ಸ್ಲಿಟ್ಟಿಗೆ ನಾನಿಲ್ಲಿ ಇಲ್ಲಿ ನಾವು ಎರಡು ಇಂಚ್ ಅಂತ ಬಿಟ್ಕೊಂಡಿದ್ದೀವಿ, ನಾನಲ್ಲಿ ಒಂದೂವರೆ ಬಿಟ್ಕೊಂಡಿದ್ದೀನಿ. ಹೆವಿಯಾಗಿ ಬೇಡ, ಹೆವಿಯಾಗಾಯಿತು ಅಂದರೆ ನಿಮಗೆ ಬಟ್ಟೆ ಜಾಸ್ತಿ ಬಂದಾಗ ಅಷ್ಟು ನೀಟಾಗಿ ಸೈಡ್ ಸ್ಲಿಟ್ ಅನ್ನೋದು ಬರಲ್ಲ. ಬಾಟಮಲ್ಲಿ ಒಂದೂವರೆ ಬಿಟ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ನಾನು ಲೈನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನೀವು ಕಟ್ನ ಮಾಡ್ಕೋಬೇಕು. ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನು ಹಿಡಿದು ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಹಾರ್ಮೋಲು ಪರ್ಫೆಕ್ಟಾಗಿ ಬರುತ್ತಾ ಒಂದ್ಸರಿ ಚೆಕ್ ಮಾಡಿ ಕಟ್ ಮಾಡಿ. ಯಾಕಂದರೆ ಇಲ್ಲಿಗೆ ಕರೆಕ್ಟಾಗಿ ನಿಮ್ಮದು ಏನು ಹಾರ್ಮೋಲ್ ರೌಂಡ್ ಬಂದಿರುತ್ತೆ ಅಷ್ಟು ಪರ್ಫೆಕ್ಟಾಗಿ ಬಂತು ಅಂದರೆ ಕ್ಲೀನಾಗಿರುತ್ತೆ, ಇಲ್ಲ ಅಂದರೆ ವೇರಿಯೇಷನ್ಸ್ ಆಗಿರುತ್ತೆ. ಅದಕ್ಕೆ ನೋಡಿಕೊಂಡು ನೀವು ಇಲ್ಲಿ ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಈಗ ನಾನು ಕಟ್ ಮಾಡಿದ್ದೀನಿ, ನೆಕ್ ವಿಡ್ತನ್ನ ಕೂಡ ಮಾರ್ಕ್ ಮಾಡಿದ್ದೆ. ಈಗ ನಾನಿಲ್ಲಿ ನೋಡಿ ನೆಕ್ ಡೀಪಲ್ಲಿ ವಿಡ್ತನ್ನ ತಗೋತಾ ಇದ್ದೀನಿ. ಇಲ್ಲಿ ನೀವು ಮೂರರಿಂದ ಮೂರುವರೆ ತನಕ ತಗೋಬೋದು. ನಾವು ಬ್ರಾಡ್ ಬೇಕು ಅನ್ನೋರು ಮೂರುವರೆ ತಗೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ಸಾಕು ಅನ್ನೋರು ಮೂರು ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಅಂದರೆ ಇಲ್ಲಿ ಫ್ರಂಟು ಬ್ಯಾಕು ಎರಡಕ್ಕೂ ಚೇಂಜ್ ಇರುತ್ತಲ್ವ ನೆಕ್, ಹಾಗಾಗಿ ಈಗ ಸಪ್ರೇಟಾಗಿ ತಗೊಂಡು ನೀವು ನೆಕ್ನ ಕೊಟ್ಟಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ನೆಕ್ ವಿಡ್ತನ್ನ ನೋಡಿಕೊಂಡು ನೀವು ತಗೊಳ್ಳಿ. ತಗೋಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಆದರೂ ನಿಮಗೆ ಇಲ್ಲಿ ನೆಕ್ಕು ಬ್ರಾಡ್ ಆಗಿಬಿಡುತ್ತೆ. ತುಂಬ ಬ್ರಾಡ್ ಹಾಕೋರಾದರೆ ಓಕೆ, ಹಾಕಿಲ್ಲ ಅಂತ ಅಂದಾಗ ಸ್ವಲ್ಪ ನೋಡ್ಕೊಂಡು ಹಾಕಿ. ಮಿನಿಮಮ್ ಅಂತಂದರೆ ತ್ರೀ ತೊಗೊಳ್ಳಿ. ಇಲ್ಲ ನಾವು ಸ್ವಲ್ಪ ಬ್ರಾಡ್ ಹಾಕ್ತೀವಿ ಅನ್ನೋರು ತ್ರೀ ಪಾಯಿಂಟ್ ಫೈವ್ ತನಕ, ತ್ರೀ ಪಾಯಿಂಟ್ ಫೈವ್ ಫೋರ್ ತನಕನೂ ಕೂಡ ತೊಗೋಬೋದು. ನೋಡಿ ಇಲ್ಲಿ ಈ ಶೋಲ್ಡರ್ನು ನೀವು ನೋಡ್ಕೋಬೇಕಾಗತ್ತೆ, ಯಾಕಂದರೆ ಎರಡೂ ಕಡೆ ಸ್ಟಿಚ್ ಆಗಬೇಕಾಗತ್ತೆ, ಹಾಗೆ ಓವರ್ಲಾಕ್ ಆಗಬೇಕಾಗತ್ತೆ, ಸ್ಲೀವ್ ಅಟ್ಯಾಚ್ ಆಗಬೇಕಾಗತ್ತೆ. ಇಷ್ಟೆಲ್ಲ ಆಗಿ ನಿಮಗೆ ಮೂರರಿಂದ ಮೂರು ಕಾಲಷ್ಟು ನಿಮಗೆ ಭುಜ ಅನ್ನೋದು ಉಳ್ಕೋಬೇಕಾಗತ್ತೆ ನೀವು ಕುರ್ತಿ ಅಂತ ಮಾಡಿದಾಗ. ಈ ಥರ ನೋಡಿಕೊಂಡು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಇದು ಕೂಡ ಅಷ್ಟೇ, ಫ್ರಂಟಿಗಾಗಲಿ ಬ್ಯಾಕಿಗಾಗಲಿ ನೆಕ್ ವಿಡ್ತ್ ಅನ್ನೋದು ಯಾವುದೇ ರೀತಿ ವ್ಯತ್ಯಾಸ ಬರಲ್ಲ, ಎರಡೂ ಒಂದೇ ಥರನೇ ಬರುತ್ತೆ. ನೆಕ್ ಡೀಪ್ ಅನ್ನೋದು ನೀವು ಯಾವ ಥರ ವೇರ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಎರಡೂ ಒಂದೇ ಒಂದೇ ಸಮ ಇರಲಿ ಅನ್ನೋರು ಇರ್ತಾರೆ, ಇಲ್ಲ ನಮಗೆ ಬ್ಯಾಕ್ ನೆಕ್ ಜಾಸ್ತಿ ಇರಲಿ ಫ್ರಂಟ್ ನೆಕ್ ಕಮ್ಮಿ ಇರಲಿ ಅನ್ನೋರು ಇರ್ತಾರೆ. ಇದನ್ನು ನೋಡಿಕೊಂಡು ನೀವು ಆ್ಯಸ್ you wish ನಿಮಗೆ ಯಾವ ರೀತಿ ನೆಕ್ ಡೀಪ್ ಬೇಕು ಅನ್ನೋದನ್ನ ನೀವು ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಹಾಗೆ ನೀವು ನೆಕ್ ಯಾವ ಥರ ತೊಗೋತೀರಾ, ರೌಂಡಾ ಸ್ಕ್ವೇರಾ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ನಾನು ಫಸ್ಟಿಗೆ ಫ್ರಂಟಲ್ಲಿ ಸ್ಕ್ವೇರು, ಬ್ಯಾಕಲ್ಲಿ ರೌಂಡನ್ನ ಕಟ್ ಮಾಡಿದ್ದೀನಿ. ಈಗ ನಾವು ಏನು ಲೈನಿಂಗ್ ಇದೆ ಅದಕ್ಕೆ ಒಂದು ಐದು ಇಂಚು ಜಾಸ್ತಿ ಇಟ್ಟು ನಾವು ಕಟ್ನ ಮಾಡ್ಕೋಬೇಕು ಮೈನ್ ಫ್ಯಾಬ್ರಿಕ್ನ. ನೋಡಿ ಕಟ್ ಮಾಡಿದ್ದೀನಿ, ಈ ರೀತಿಯಾಗಿ ಬಂದಿದೆ. ಈಗ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕ್ಯಾನ್ವಾಸಲ್ಲಿ ನೋಡಿ ಇಲ್ಲಿ ಫ್ರಂಟ್ ಬ್ಯಾಕು ನೆಕ್ಗೆ ನಾನು ಏನು ನಾವು ಮಾರ್ಕ್ ಮಾಡ್ಕಿದ್ವಲ್ಲ ಆ್ಯಸ್ it is ಅಷ್ಟನ್ನೇ ಇಟ್ಟು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಇಂಚ್ ಎಕ್ಸ್ಟ್ರಾ ಕೂಡ ತೊಗೊಂಡಿದ್ದೀನಿ. ನೋಡಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ ಗ್ಯಾಪ್, ಯಾಕಂದರೆ ಫಿನಿಶಿಂಗಿಗೆ ಅಂತ. ಈ ರೀತಿಯಾಗಿ ತಗೊಂಡು ನೀಟಾಗಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ ಫ್ರಂಟು ಬ್ಯಾಕು ಎರಡೂ. ಆಮೇಲೆ ಈ ರೀತಿಯಾಗಿ ನೋಡಿಕೊಂಡು ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಕ್ಯಾನ್ವಾಸ್ ಇಟ್ಕೊಂಡ್ರೆ ನಿಮಗೆ ನೆಕ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ, ಫೇಸಿಂಗ್ ಥರ. ಸೊ ನೋಡಿ ಈಗ ನಾನು ಕ್ಯಾನ್ವಾಸ್ನ ಒಂದು ಲೈನಿಂಗ್ ಕ್ಲಾತಿಗೆ ಐರನ್ ಮಾಡಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಫೇಸಿಂಗ್ನ. ಹಾಗೆ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ರಫಾಗಿ ಒಂದು ಸ್ಟಿಚ್ನ ಹಾಕ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದು ಸೆಂಟರ್, ಸೆಂಟರಿಗೆ ಒಂದು ನ್ಯಾಚನ್ನ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಸೆಂಟರಲ್ಲಿ ಈ ಏನು ಫೇಸಿಂಗ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನ ಇಟ್ಬಿಟ್ಟು ಹೊಲಿಯೋದಕ್ಕೆ ತುಂಬಾ ಸುಲಭ ಆಗಿರುತ್ತೆ. ನೋಡಿ ಈ ರೀತಿಯಾಗಿ. ಈಗ ಇದಕ್ಕೂ ಅಷ್ಟೇ ನೋಡಿ ನ್ಯಾಚ್ ಮಾಡಿದ್ದೀನಿ, ಕರೆಕ್ಟಾಗಿ ಸೆಂಟರಿಗೆ ಇಟ್ಟಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನಿಮ್ಗೆ ಇಲ್ಲಿ ಏನಾದರೂ ಈಗ ಇಡಬೇಕಾದ್ರೆ ವ್ಯತ್ಯಾಸ ಮಾಡ್ಕೋತೀರಾ ಅಂತ ಏನಾದರೂ ಅನಿಸಿದ್ರೆ ಇಲ್ಲಿ ಏನು ನಾವು ನ್ಯಾಚ್ ಮಾಡ್ಕೊಂಡಿದ್ದೀವಲ್ಲ ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ನ ಎಳ್ಕೊಳ್ಳಿ. ಎಳ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ಕರೆಕ್ಟಾಗಿ ಇದನ್ನು ಸ್ಟ್ರೈಟಾಗಿ ಇಡ್ತೀರ. ನೋಡಿ ಈ ರೀತಿಯಾಗಿ ಇಲ್ಲಿ ಸ್ಟ್ರೈಟ್ ಇರುತ್ತೆ, ಇಲ್ಲಿ ಕೂಡ ವ್ಯತ್ಯಾಸ ಆಗಲ್ಲ, ಸ್ಟ್ರೈಟಾಗಿಯೇ ಇರುತ್ತೆ. ಒಂದು ಗುಂಡು ಪಿನ್ ಏನಾದ್ರು ತೊಗೊಂಡು ನೀಟಾಗಿ ಇದನ್ನು ಹಿಡಿದು ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡಿದಾಗ ನಿಮಗೆಲ್ಲೂ ಬಟ್ಟೆ ಅನ್ನೋದು ಜರ್ಗಲ್ಲ, ಪರ್ಫೆಕ್ಟಾಗಿರುತ್ತೆ. ಹಾಗೆಯೇ ಈಗ ಕೆಲವೊಂದು ಸರಿ ಈ ಕಡೆ ಆ ಕಡೆ ಜರಗ್ದಾಗ ಈ ರೌಂಡ್ ಶೇಪಲ್ಲೂ ವ್ಯತ್ಯಾಸ ಆಗ್ಬೋದು, ಅಥವಾ ಬೇರೆ ಏನಾದ್ರು ಡಿಸೈನ್ ಮಾಡ್ತೀರಾ ಅಂದಾಗ ಕೂಡ ವ್ಯತ್ಯಾಸ ಆಗೋ ಚಾನ್ಸಸ್ ಇರುತ್ತೆ. ಈಗ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಇಲ್ಲಿಗೆ ನೀವು ಕರೆಕ್ಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ಸ್ಟಿಚ್ ಹಾಕಿ ಆಗಿದೆ. ಹಾಕಿ ಆದಮೇಲೆ ನೋಡಿ ಈಗ ಕಾಲು ಇಂಚಷ್ಟು ಹೀಗೆ ಬಿಟ್ಟು ನೀಟಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೊತಾ ಬರಬೇಕು. ಇಲ್ಲಿ ನೋಡಿ ಈ ಕಾಲು ಇಂಚ್ ಬಿಟ್ಟರೆ ನಿಮಗೆ ಏನಂದರೆ ನ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ, ಹಾಗೆಯೇ ನಿಮಗೆ ಶೇಪ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ನೀವು ಕಾಲು ಇಂಚ್ ಬಿಟ್ಟು ನೀಟಾಗಿ ಕಟ್ ಮಾಡಿ ಏನು ನೀವು ನೆಕ್ಕಿದೆ ಅಷ್ಟೂ ನೀಟಾಗಿ ನ್ಯಾಚ್ನ ಮಾಡ್ಕೋಬೇಕು. ಈ ರೀತಿ ನ್ಯಾಚ್ ಮಾಡಾದಮೇಲೆ ಟರ್ನ್ ಮಾಡಿಬಿಟ್ಟು ನೀಟಾಗಿ ನೋಡಿ ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಸ್ಟಿಚ್ ಹಾಕ್ಕೊಂಡ್ರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ನೆಕ್ ಅನ್ನೋದು. ಸ್ಕ್ವೇರ್ ಆಗ್ಬೋದು, ರೌಂಡ್ ಆಗ್ಬೋದು, ನೀವು ಯಾವುದೇ ಡಿಸೈನ್ ಮಾಡೋದಾದರೂ ಅಷ್ಟೇ ಈ ಟ್ರಿಕ್ಸ್ನೇ ಯೂಸ್ ಮಾಡಿ, ನಿಮಗೆ ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಪರ್ಫೆಕ್ಟಾಗಿ ಕೂಡ ಕೂತ್ಕೊಳ್ಳುತ್ತೆ ಶೇಪ್ಸ್ ಅನ್ನೋದು. ಈಗ ನೋಡಿ ನಾವು ಸ್ಲೀವ್ನ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ ಕಟ್ ಮಾಡೋದಕ್ಕೆ ನಾನು ಪಲ್ಲು ತೊಗೊಂಡಿದ್ದೀನಿ ಒಂದು ಲೆವೆನ್ ಟು ಫೋರ್ಟೀನ್. ನಾವು ಏನು ತೊಗೊಂಡಿರ್ತೀವಿ ಅದು ಇಲ್ಲಿ ಬಾಟಮ್ ಫೋಲ್ಡ್ ಬೇರೆ ಮಾಡಬೇಕಲ್ವ, ಬಾಟಮ್ ಫೋಲ್ಡಿಗೆ ಎಕ್ಸ್ಟ್ರಾ ತೊಗೊಳ್ಳಿ. ಹಾಗೆಯೇ ನಿಮ್ದು ಏನು ಲೆಂತ್ ಇದೆ ಅದನ್ನು ನೀಟಾಗಿ ತೊಗೋಬೇಕಾಗತ್ತೆ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನನಗೆ ಲೆವೆನ್ ಇಂಚಸ್ಸು ಸ್ಲೀವ್ ಬೇಕಾಗತ್ತೆ. ನಾನಿಲ್ಲಿ ಟ್ವೆಲ್ ಟು ಫೋರ್ಟೀನ್ನ ತೊಗೊತೀನಿ, ಯಾಕಂದರೆ ಬಾಟಮ್ ಫೋಲ್ಡ್ ಮಾಡಬೇಕು ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ನಾವು ಮೂರು ಮುಕ್ಕಾಲಿಗೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ಮೂರು ಮುಕ್ಕಾಲಿಗೆ ಮಾರ್ಕ್ ಮಾಡಾದಮೇಲೆ ಇಲ್ಲಿ ನಮ್ಮದು ಏನು ಬಂದಿರುತ್ತೆ ಸ್ಲೀವ್ದು, ಆ ಸ್ಲೀವ್ ರೌಂಡ್ ಅಂದರೆ ಹಾರ್ಮೋಲ್ ರೌಂಡ್ ಬರುತ್ತಲ್ಲ ಅದನ್ನು ತೊಗೊಳ್ಬೇಕಾಗತ್ತೆ. ಅದು ತೊಗೊಂಡಾಗ ನಿಮಗೆ ಇಲ್ಲಿ ನೀಟಾಗಿ ಬರುತ್ತೆ. ಅಲ್ಲದೆ ಇಲ್ಲಿ ಎಕ್ಸಸ್ ಬೇರೆ ಬೇಕಾಗತ್ತೆ, ಸಾಲಲ್ಲ. ಹಾಗಾಗಿ ನೀವು ಜಾಯಿಂಟ್ ಮಾಡ್ಕೋಬೇಕು. ನಾನು ಹಾಗಾಗಿ ಏನಿದೆ ಅಷ್ಟಕ್ಕೆ ಮಾತ್ರ ಈ ರೀತಿಯಾಗಿ ಮಾರ್ಕ್ನ ಮಾಡಿಬಿಟ್ಟು ಸ್ಲೀವ್ದನ್ನ ಮೆಷರ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ಸ್ಲೀವ್ ಶೇಪ್ನ ಕೊಡ್ತಾಯಿದ್ದೀನಿ. ಇಲ್ಲಿನೂ ಅಷ್ಟೇ ಸ್ಲೀವ್ ರೌಂಡ್ ಏನು ಬಂದಿರುತ್ತೆ ನೋಡಿ, ಇಲ್ಲಿ ನನಗೆ ಆಫ್ ಮಾಡ್ಕೋಬೇಕು. ನಿಮ್ದು ಏನು ಸ್ಲೀವ್ ರೌಂಡ್ ಬಂದಿರುತ್ತೆ ಅದ್ರ ಆಫ್ ಮಾಡ್ಕೊಂಡಾಗ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಆರು ಇಂಚಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಇಷ್ಟಕ್ಕೆ ಈ ರೀತಿಯಾಗಿ ಮಾರ್ಕ್ ಮಾಡಿ ಇಲ್ಲಿ ನಾನು ಸ್ಲೀವ್ ಶೇಪ್ ಏನು ಮಾರ್ಕ್ ಮಾಡಿದ್ದೀನಿ ಇದನ್ನು ಕಟ್ ಮಾಡಲ್ಲ, ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಅಟ್ಯಾಚ್ ಮಾಡಿ ಆಮೇಲೆ ಶೇಪ್ನ ಕೊಟ್ಟಾಗ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ನನಗಿಲ್ಲಿ ಮಾರ್ಜಿನ್ ಲೈನ್ ಅನ್ನೋದು ಸಿಗಲ್ಲ, ಹಾಗಾಗಿ ಮಾರ್ಜಿನ್ ಲೈನಿಗೆ ನಾನು ಎಕ್ಸ್ಟ್ರಾ ಕ್ಲಾತ್ನ ಅಟ್ಯಾಚ್ ಮಾಡಬೇಕು. ನೋಡಿ ನಾನು ಹೇಳಿದ್ನಲ್ಲ, ಸ್ಕ್ವೇರ್ ರೀತಿಯಲ್ಲಿ ಕಟ್ ಮಾಡಿಕೊಂಡು ನೆಕ್ಸ್ಟು ನೀವು ಇಲ್ಲಿ ಬಟ್ಟೆನ ಏನು ಅಟ್ಯಾಚ್ ಮಾಡಬೇಕಿರುತ್ತೆ ಎಕ್ಸ್ಟ್ರಾ ಅದನ್ನ ಅಟ್ಯಾಚ್ ಮಾಡಿ ಆಮೇಲೆ ಸ್ಲೀವ್ನ ನೀಟಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಇದು ಕೂಡ ಅಷ್ಟೇ ಡಬಲ್ ಫೋಲ್ಡ್ನಲ್ಲಿ ಇಟ್ಟಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ಎರಡಕ್ಕೂ ಅಷ್ಟೇ ಜಾಯಿನ್ ಮಾಡ್ಕೋಬೇಕು. ಒಂದು ಎರಡು ಎರಡೂವರೆ ಇಂಚಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಜಾಯಿನ್ ಮಾಡಿಕೊಂಡ್ರೆ ನಿಮಗೆ ಎರಡು ಇಂಚಷ್ಟು ಉಳಿಯುತ್ತೆ, ಯಾಕಂದರೆ ಅಟ್ಯಾಚಿಂಗಿಗೆ ಕೂಡ ಬೇಕಲ್ವ. ಹಾಗಾಗಿ ಎರಡೂವರೆ ಇಂಚಿಗೆ ಕಟ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಏನು ಬಿಟ್ಕೊಂಡಿದ್ದೀವಿ ಅಷ್ಟಕ್ಕೆ ಸಿಗುತ್ತೆ. ಈಗ ನೋಡಿ ಇಲ್ಲಿ ನಾನು ನೀಟಾಗಿ ಅಟ್ಯಾಚ್ ಮಾಡಿ ಆದಮೇಲೆ ಸ್ಲೀವ್ನ ಕಟ್ ಮಾಡಿದೆ, ನೀಟಾಗಿ ಬಂದಿದೆ ಅಲ್ವಾ. ಈ ರೀತಿಯಾಗಿ ಬಂದಮೇಲೆ ಬಾಟಮ್ ಫೋಲ್ಡ್ ಎಲ್ಲ ಮಾಡಿ ಪೂರ್ತಿ ರೆಡಿ ಮಾಡಿದ್ದೀನಿ. ಫೇಸಿಂಗ್ ಎಲ್ಲ ಕೊಟ್ಟು ಶೋಲ್ಡರ್ ಜಾಯಿನ್ ಮಾಡಿ ಸ್ಲೀವ್ನ ಕೂಡ ಅಟ್ಯಾಚ್ನ ಮಾಡಿದ್ದೀನಿ. ಎರಡೂ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಬ್ರೀಫಾಗಿ ತೋರಿಸಿದ್ದೀನಿ. ಅಲ್ಲದೆ ಈ ಶೋಲ್ಡರ್ ಅಷ್ಟೇ ಹೆಚ್ಚು ಕಡಿಮೆ ಬರಬಾರ್ದು, ಸ್ಲೋ ಶೋಲ್ಡರ್ ಆಗ್ಬೋದು, ಸ್ಲೀವ್ಸ್ ಆಗ್ಬೋದು. ನೋಡಿ ಸ್ಟಿಚ್ ಆದಮೇಲೆ ಒಂದೇ ಸಮ ಬರಬೇಕು, ಒಂದಕ್ಕೂ ಇನ್ನೊಂದಕ್ಕೂ ವ್ಯತ್ಯಾಸ ಬರಬಾರ್ದು. ಇಲ್ಲಿ ನೋಡಿ ಬಾಟಮ್ ಫೋಲ್ಡ್ ಮಾಡಿ ಈ ರೀತಿಯಾಗಿ ನಾವು ರೆಡಿ ಮಾಡಾದಮೇಲೆ ಹೀಗೆ ಉಲ್ಟಾ ಮಾಡಿ ನೀಟಾಗಿ ಮಾರ್ಕಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿರುತ್ತೆ. ನೆಕ್ಸ್ಟು ಸೈಡ್ ಸ್ಲಿಟ್, ಸೈಡ್ ಸ್ಲಿಟ್ಟಿಗೂ ನೋಡಿ ಈ ರೀತಿ ಗುಂಡ್ಪಿನ್ ಹಾಕ್ಕೊಂಡು ನೀವು ಲಾಕ್ ಮಾಡಿಕೊಂಡ್ರೆ ಒಂದೇ ಸಮ ಬರುತ್ತೆ. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಫೋಲ್ಡ್ ಆಗೋದು ಈ ಥರ ಎಲ್ಲ ಆಗಲ್ಲ. ತುಂಬಾ ಈಸಿಯಾಗಿ ಮಾಡ್ಬೋದು. ಇಲ್ಲಿನೂ ಅಷ್ಟೇ ಒಂದು ಇಂಚಷ್ಟು ಮೇಲಕ್ಕೆ ನೀವು ಈ ರೀತಿಯಾಗಿ ಮಾರ್ಕ್ನ ಮಾಡಿಬಿಟ್ಟು ಇಲ್ಲಿ ನೀವು ಲಾಕ್ ಮಾಡಿ ನೀಟಾಗಿ ಕೂರಿಸಿದಾಗ ನಿಮಗೆ ಇದು ಸೈಡ್ ಸ್ಲಿಟ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಬರುತ್ತೆ.
ಸತಾಯಿಸ್ತೀರಿ ನಾನು. ನನ್ನ ಪೆನ್ಷನ್ ದುಡ್ಡು ಯಾಕೆ ಬಂದಿಲ್ಲ ಅಂದೆ.
ನೀವು ಸೈಡ್ ಸ್ಲಿಟ್ನ ನಾನು ಈಗ ತೋರಿಸಿದ್ನಲ್ಲ, ಈ ರೀತಿಯಾಗಿ ಮಾಡಿದಾಗ ಈ ರೀತಿ ಬರುತ್ತೆ.
ಆವಾಗಲಿಂದ ಕೇಳ್ತಾನೆ ಇದ್ದೀನಿ, ನೋಡ್ತೀನಿ ಹೇಳ್ತೀನಿ ನೋಡ್ತೀನಿ ಹೇಳ್ತೀನಿ ಅಂತ ಗಂಟೆ ಗಟ್ಟಲೆ ಕಾಯಿಸ್ತಾನೆ ಇದ್ದೀರಿ.
ಎರಡೂ ಸೈಡು ಅಷ್ಟೇ ನೋಡಿ, ಎಲ್ಲೂ ವ್ಯತ್ಯಾಸ ಬರಲ್ಲ, ಮನೆ ಒಂದೇ ಸಮ ಫೋಲ್ಡಿಂಗ್ ಅನ್ನೋದು ಬರುತ್ತೆ.
ಏನ್ ಮಾಡೋದು, ನಾನು ಮನೆಗೆ ಬರ್ತಾ ಇದ್ದೀನಿ.
ಪೂರ್ತಿ ರೆಡಿ ಆದಮೇಲೆ ಯಾವ ರೀತಿ ಆಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಕುರ್ತಾ ಅನ್ನೋದು ನೀವು ಡೈಲಿ ವೇರ್ಸಿಗೆಲ್ಲ ಯೂಸ್ ಮಾಡ್ಬೋದು ಆರಾಮಾಗಿ, ಮತ್ತು ಸ್ಲೀವ್ಸಿಗೆ ಆಗ್ಬೋದು, ಎಲ್ಲನೂ ಅಷ್ಟೇ ತುಂಬಾ ಪರ್ಫೆಕ್ಟಾಗಿರುತ್ತೆ. ಈಗ ರೆಡಿಮೇಡ್ ಕುರ್ತಾ ಏನು ಬಂದಿರುತ್ತೆ ಆ್ಯಸ್ it is ಬಂದಿರುತ್ತೆ. ಬಾರ್ಡರ್ ಅನ್ನೋದು ನೋಡಿ ಎರಡೂ ಸೈಡ್ ಬಂದಿದೆ, ಲೆಂತಿ ಬೇಕು ಅಂತ. ಸೊ ಸಿಂಪಲಾಗಿ ಒಂದು ಲಕ್ಟನ್ ಅನ್ನೋದನ್ನ ಮಾಡಿ ಹಾಕಿದ್ರೆ ತುಂಬಾ ಪರ್ಫೆಕ್ಟಾಗಿರುತ್ತೆ. ನೀವು ಎಲ್ಲಿ ಬೇಕಾದರೂ ಡೈಲಿ ವೇರಿಗಾದರೂ ಯೂಸ್ ಮಾಡ್ಬೋದು, ಔಟ್ಸೈಡಿಗಾದರೂ ಯೂಸ್ ಮಾಡ್ಬೋದು. ತುಂಬಾ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ತುಂಬಾ ಸಿಂಪಲ್ಲಾಗಿ ತುಂಬಾ ಬೇಗನೆ ನೀವು ಸ್ಟಿಚ್ ಅನ್ನೋದನ್ನ ಮಾಡ್ಕೋಬೋದು. ಕಟಿಂಗ್ ಮತ್ತು ಸ್ಟಿಚಿಂಗ್ ತುಂಬಾ ಈಸಿ ಮೆಥಡ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.